ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರಸ್ತೆ ಬದಿ ನಿಂತಿದ್ದ ಲಾರಿಗೆ ಟೊಮೆಟೊ ಟೆಂಪೋ ಡಿಕ್ಕಿ, ಟೆಂಪೋ ಜಖಂ, ಟೆಂಪೋದಲ್ಲಿದ್ದ ಇಬ್ಬರಿಗೆ ಗಾಯ. ಚಿಂತಾಮಣಿ ಚೇಳೂರು ರಸ್ತೆಯ ಏನಗದಲೆ ಕರ್ನಾಟಕ ವಿದ್ಯುತ್ ಮಂಡಳಿಯ ಪವರ್ ಸ್ಟೇಷನ್ ಮುಂಭಾಗದ ರಸ್ತೆ ಬದಿ ನಿಂತಿದ್ದ ಲಾರಿಗೆ ಹಿಂಬದಿಯಿಂದ ಬಂದ ಟೊಮೆಟೊ ಸಾಗಾಣಿಕೆ ಮಾಡುವ ಟೆಂಪೋ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಟೆಂಪೋ ಜಖಂಗೊಂಡಿರುವ ಘಟನೆ ಗುರುವಾರ ರಾತ್ರಿ ಸುಮಾರು ಎಂಟು ಕಾಲು ನಿಮಿಷದಲ್ಲಿ ನಡೆದಿದ್ದು, ಟೆಂಪೋ ವಾಹನ ಚಾಲಕ ಮತ್ತು ಅದರಲ್ಲಿದ್ದ ಮತ್ತೊಬ್ಬರಿಗೆ ಗಾಯಗಳಾಗಿದ್ದು, ಅವರನ್ನು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಪಘಾತದಲ್ಲಿ ಗಾಯಗೊಂಡ ಗಾಯಾಳುಗಳನ್ನು ಚಿಂತಾಮಣಿ ಚೇಳೂರು ರಸ್ತೆಯ ಚಿಲಕಲನೇರ್ಪು ಗ್ರಾಮದ ಯಶವಂತ್ ಕುಮಾರ್ ಮತ್ತು ಮುಂಗಾನಹಳ್ಳಿ ಹೋಬಳಿ ಮಾದಮಂಗಲದ ಮೋನಿಶ್ ಎಂದು ಗುರುತಿಸಲಾಗಿದೆ. ಸಿಮೆಂಟ್ ವಿದ್ಯುತ್ ಕಂಬಗಳನ್ನು ಏನಗದಲೆ ಕರ್ನಾಟಕ ವಿದ್ಯುತ್ ಮಂಡಳಿಯ ಪವರ್ ಸ್ಟೇಷನ್ನಲ್ಲಿ ಲಾರಿಯಿಂದ ಕೆ- ಕೆಳಕ್ಕೆ ಇಳಿಸಲು ಕ್ರೇನ್ ಸಾಗಿಸಿಕೊಂಡು ಬಂದಿದ್ದ ಲಾರಿ ಪವರ್ ಸ್ಟೇಷನ್ನಲ್ಲಿ ಕ್ರೇನ್ ಇಳಿಸಿ ಖಾಲಿ ಲಾರಿ ಸದರಿ ಪವರ್ ಸ್ಟೇಷನ್ ಬಳಿ ಮುಂಭಾಗದಲ್ಲಿ ರಸ್ತೆಯ ಬದಿಯಲ್ಲಿ ನಿಲ್ಲಿಸಿದ್ದ ಎನ್ನಲಾಗಿದೆ. ಇನ್ನು ಟೆಂಪೋ ಚಿಲಕಲನೇರ್ಪು ಬಳಿ ಟೊಮೆಟೊ ಹಣ್ಣುಗಳನ್ನು ಟೆಂಪೋಗೆ ತುಂಬಿಸಿಕೊಂಡು ಚಿಂತಾಮಣಿ ನಗರದ A P M C tomato ಮಾರುಕಟ್ಟೆಯ ಬಳಿ ಅನ್ಲೋಡ್ ಮಾಡಿ ಮತ್ತೆ ಎರಡನೇ ಬಾರಿ ಟೊಮೆಟೊ ಲೋಡ್ ಮಾಡಿಕೊಂಡು ಬರಲು ಚಿಲಕಲನೇರ್ಪುಗೆ ಹೋಗುತ್ತಿದ್ದಾಗ ಈ ಅಪಘಾತ ನಡೆದಿದೆ. ಅಪಘಾತದಲ್ಲಿ ಟೆಂಪೋದಲ್ಲಿದ್ದ ಇಬ್ಬರಿಗೂ ಗಾಯಗಳಾಗಿವೆ. ಅಪಘಾತದ ವಿಷಯ ತಿಳಿದುಕೊಳ್ಳಲೇ ಏನಾಗದಲೆ ಗ್ರಾಮಸ್ಥರು ಸ್ಥಳಕ್ಕೆ ಬಂದು ಗಾಯಾಳುಗಳನ್ನು ಆರೈಕೆ ಮಾಡಿ ಆಂಬುಲೆನ್ಸ್ಗೆ ಕರೆ ಮಾಡಿದ್ದು, ಆಂಬುಲೆನ್ಸ್ ಸಮಯಕ್ಕೆ ಸರಿಯಾಗಿ ಬಾರದ ಕಾರಣ ವಿಷಯ ತಿಳಿದು ಸ್ಥಳಕ್ಕೆ ಬಂದು ಆಗಮಿಸಿದ ಚಿಂತಾಮಣಿ ತಾಲೂಕಿನ ಕೆಂಚಾರಳ್ಳಿ ಠಾಣೆಯ ಪಿಎಸ್ಐ ಶಿವಕುಮಾರ್ ಮತ್ತು ತಂಡ ಗಾಯಾಳುಗಳನ್ನು ತಮ್ಮ ಜೀಪಿನಲ್ಲೇ ಕೂರಿಸಿಕೊಂಡು ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಿದ್ದು, ಗಾಯಾಳುಗಳಿಗೆ ಯಾವುದೇ ಪ್ರಾಣಾಪಾಯವಿಲ್ಲವೆಂದು ಪೊಲೀಸರು ತಿಳಿಸಿದ್ದಾರೆ. ಅವರು ನೀಡಿದ ದೂರಿನ ಮೇಲೆ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.